ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ಈ ದಿನ ನೋಡ್ತಾ ಇದ್ದೇವೆ ಸೋತು ಗೆದ್ದವಳು ಕಾದಂಬರಿಯ ಮುಂದುವರೆದ ಭಾಗವನ್ನ. ಕಥೆಯಲ್ಲಿ ಈಗ ಆನಂದ ಇಂಗ್ಲೆಂಡಿನಲ್ಲಿ ತನ್ನ ಒಂದು ಜೀವನದಲ್ಲಿ ಆದಂತಹ ಒಂದಷ್ಟು ಘಟನೆಗಳನ್ನ ನೆನಪಿಸ್ಕೊಳ್ತಾ ಇದ್ದಾನೆ. ಇಲ್ಲಿ ಭಾರತಕ್ಕೆ ಬಂದ ನಂತರ ಭಾರತೀಯ ವಿಷಯ ಕೂಡ ಅವನಿಗೆ ಗೊತ್ತಾಗಿದೆ. ಇದಾದ ನಂತರ ಇವನು ಈ ಒಂದು ಘಟನೆಗಳನ್ನೆಲ್ಲ ನೆನೆಸ್ಕೋತಾ ಇದ್ದಾನೆ. ಆ ಇಲ್ಲಿ ಕತೆ ಮುಂದೆ ಯಾವ ರೀತಿ ತಿರುವುಗಳನ್ನ ಪಡೆಯುತ್ತೆ, ಆನಂದ ಭಾರತಿಯನ್ನ ಒಪ್ಪಿಕೊಳ್ತಾನ ಇಲ್ವಾ ಎಂಬುದನ್ನ ಈಗ ನಾವು ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕಥೆಯಲ್ಲಿ ನಾವು ಈಗ ಮುಂದುವರಿಯುತ್ತಾ, ಆನಂದ ಬೆವರಿ ಹೋದ. ಆ ದೃಶ್ಯ ನೋಡಬಾರದೆಂಬಂತೆ ಬೇರೆ ಕಡೆ ತಿರುಗಿದ. ಆದರೆ ಯಾವುದೋ ಆಸೆ ಆಕರ್ಷಕ ಶಕ್ತಿಯಂತೆ ಅವನನ್ನು ಮತ್ತೆ ಆ ಕಡೆಗೆ ನೋಡುವಂತೆ ಮಾಡಿತು. ಅವನು ಮತ್ತೆ ನೋಡಿದಾಗ ಹುಡುಗಿ ಪರ್ಸಿನಲ್ಲಿದ್ದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುತ್ತಾ ತುಟಿಗೆ ರಂಗು ಬಳಿದುಕೊಳ್ಳುತ್ತಿದ್ದಳು. ಹುಡುಗ ಸಣ್ಣ ಸಣ್ಣ ಕಲ್ಲುಗಳನ್ನು ಆರಿಸಿ ತಮಾಷೆ ಮಾಡುತ್ತಾ ಅವಳ ಮೇಲೆ ಎಸೆಯುತ್ತಿದ್ದ. ಆನಂದ ಬೆರಗಾಗಿ ಅವರನ್ನೇ ನೋಡಿದ. ನಮ್ಮ ದೇಶದಲ್ಲಿ ಹೀಗೆ ಮಾಡಿದರೆ ಮುಗಿದು ಹೋಯಿತು ಎಂದುಕೊಂಡ. ತರುಣ ಚಂಗನೆ ಎಗರಿ ಸೂಟಿನ ಮೇಲಿದ್ದ ಧೂಳನ್ನು ಕೊಡವಿ ಇನ್ನು ಕಾಲು ನೀಡಿ ಕುಳಿತಿದ್ದ ಹುಡುಗಿಗೆ ಕೈ ನೀಡಿದ. ಅವಳು ಅವನ ಕೈ ಹಿಡಿದು ಎದ್ದು ನಿಂತಳು. ಅವನು ಅವಳ ಸೊಂಟದ ಸುತ್ತ ಕೈ ಹಾಕಿದ. ಇಬ್ಬರೂ ಮಾತನಾಡುತ್ತಾ ನಿಧಾನವಾಗಿ ಹೊರಟರು. ಅವರ ಸರಸ ಪ್ರೀತಿಯ ಪ್ರದರ್ಶನ ಆನಂದನ ಭಾವನೆಗಳನ್ನು ಕೆರಳಿಸಿದವು. ಬಹಳ ದಿನಗಳಿಂದಲೂ ಇಂಗಿಸಿದ್ದ ಹೆಮ್ಮೆ ಇಂಗಿಸಿದ್ದ ಆಸೆ ಹೆಮ್ಮರವಾಗಿ ಬೆಳೆಯಿತು. ವಿರಹದ ಕಾವಿನಲ್ಲಿ ಆನಂದನ ರಕ್ತ ಬಿಸಿಯಾಯಿತು. ಆಗ ಸುಮಾರು ಇಪ್ಪತ್ತೆರಡು ವರ್ಷದ ತರುಣಿಯೊಬ್ಬಳು ಅದೇ ಮಾರ್ಗವಾಗಿ ಬಂದಳು. ಆನಂದ ಅವಳ ಕಡೆ ನೋಡಿದ. ಅವಳು ಬಣ್ಣ ಬಣ್ಣದ ಹೂವಿನ ಲಂಗ, ತಿಳಿ ನೀಲಿ ಬಣ್ಣದ ಸ್ವೆಟರ್ ಹಾಕಿದ್ದಳು. ಲಂಗ ಮೊಣಕಾಲು ಮೇಲಿದ್ದುದರಿಂದ ಅವಳ ದುಂಡುಗಾಲುಗಳು ಕಾಲುಚೀಲವನ್ನೊಡೆದು ಬರುತ್ತವೆಯೇನೋ ಎನ್ನುವಂತಿತ್ತು. ಮೈಬಣ್ಣದ್ದೇ ಕಾಲುಚೀಲ, ಕಪ್ಪು ಶೂಸ್. ಆಕೆ ಬಳುಕುತ್ತಾ ಆನಂದನ ಎದುರಿಗೆ ಬಂದಳು. ಆನಂದ ಅವಳನ್ನು ನೋಡುವ ವೇಳೆಗೆ ಸರಿಯಾಗಿ ಅವಳೂ ಅವನನ್ನು ನೋಡಿದಳು. ಕೈಲಿ ಹಿಡಿದಿದ್ದ ಚೀಲ ತೂಗಿ ಕರವಸ್ತ್ರವನ್ನು ತುದಿ ಬೆರಳಿಗೆ ಸುತ್ತಿಕೊಳ್ಳುತ್ತಾ ಆಕೆ ಆನಂದನ ಹತ್ತಿರ ಬಂದು ಕೇಳಿದಳು, ನಾನಿಲ್ಲಿ ಕುಳಿತುಕೊಳ್ಳಬಹುದೇ? ಅಗತ್ಯವಾಗಿ ಆಗಬಹುದು.
ಆನಂದ ಆಕೆಗೆ ಜಾಗ ಕೊಡಲು ಬೆಂಚಿನ ತುದಿಗೆ ಸರಿದ. ಆಕೆ ಬೆಂಚಿನ ಮತ್ತೊಂದು ತುದಿಯಲ್ಲಿ ಕುಳಿತಳು. ಅವಳು ಚೀಲ ತೆಗೆದು ಕನ್ನಡಿ ನೋಡಿಕೊಂಡು ಮೂಗಿಗೆ ಪೌಡರ್ ಹಚ್ಚಿ ತುಟಿಗೆ ಮತ್ತಷ್ಟು ರಂಗು ಬಳಿದು ಕೂದಲನ್ನು ಬೆರಳಿನಿಂದ ಸರಿಮಾಡಿಕೊಂಡಳು. ಅವಳೇನು ಮಾಡುತ್ತಿರುವಳೋ ಎಂದು ನೋಡುವ ಕುತೂಹಲ ಆನಂದನಿಗೆ. ಆದರೆ ಅದು ಸಭ್ಯತೆಯಲ್ಲವೇನೋ ಎಂದು ಸುಮ್ಮನಾದ. ಒಂದು ಬಾರಿ ಓರೆಗಣ್ಣಿನಿಂದವಳ ಕಡೆ ನೋಡಿದಾಗ ಕೆಂಪು ಬಣ್ಣದ ಕೆಂಪು ಬಣ್ಣ ಹಚ್ಚಿದ ಕೈಬೆರಳುಗಳು ಗೋಚರವಾದವು. ಆಕೆ ಸ್ವಲ್ಪ ಹೊತ್ತು ಕುಳಿತಿದ್ದು ಆನಂತರ ಎದ್ದು ಹೊರಟಳು. ಆನಂದ ಅವಳ ವಿಲಾಸದ ನಡಿಗೆಯನ್ನೇ ನೋಡುತ್ತಾ ಕುಳಿತ. ಆಕೆ ಬಹಳ ನಿಧಾನವಾಗಿ ಹೋಗುತ್ತಿದ್ದಳು. ಆಕೆ ಇನ್ನೇನು ಮರಗಳ ಗುಂಪಿನಲ್ಲಿ ಮರೆಯಾಗಬೇಕು. ಅಷ್ಟರಲ್ಲಿ ಆನಂದನ ದೃಷ್ಟಿ ಅವಳು ಬೆಂಚಿನ ಮೇಲೆ ಬಿಟ್ಟು ಹೋಗಿದ್ದ ಕರವಸ್ತ್ರದ ಮೇಲೆ ಬಿತ್ತು. ಆನಂದ ಅದನ್ನು ಕೈಗೆತ್ತಿಕೊಂಡ. ಅಬ್ಬಾ, ಅದೇನು ಸುಗಂಧವಾಸನೆ! ಆನಂದ ಎದ್ದು ವೇಗವಾಗಿ ಹೆಜ್ಜೆ ಹಾಕಿದ. ಅವಳು ನಿಧಾನವಾಗಿ ಹೋಗುತ್ತಿದ್ದುದರಿಂದ ಅವಳನ್ನು ಹಿಡಿಯುವುದು ಕಷ್ಟವಾಗಲಿಲ್ಲ. ಆನಂದ ಅವಳ ಮುಂದೆ ನಿಂತು ಕರ್ಚೀಫ್ ನೀಡಿ, ತೆಗೆದುಕೊಳ್ಳಿ ಎಂದ. ಅವಳು ಅವನ ಮುಖ ನೋಡಿ ನಸುನಕ್ಕು ವಸ್ತ್ರ ತೆಗೆಸು ತೆಗೆದುಕೊಂಡು thanks, ನಿಮಗೆ ತೊಂದರೆಯಾಯಿತು ಎಂದಳು. ಛೇ, ಹಾಗೇನಿಲ್ಲ. ಮುಂದೇನು ಮಾತನಾಡಬೇಕೆಂದು ಆನಂದನಿಗೆ ತೋಚಲಿಲ್ಲ. ಅವಳೇ ಸಿಗರೇಟು ಹಚ್ಚಿ ಮ್ಯಾಚಸ್ ಇದೆಯೇ ಎಂದಳು. ಜೇಬಿನಿಂದ ಬೆಂಕಿ ಕಡ್ಡಿ ಪೆಟ್ಟಿಗೆ ತೆಗೆದು ಅವಳ ಕೈಗೆ ಕೊಡಲು ಹೋದ. ಅವಳು ಮುಖ ಮುಂದೆ ಮಾಡಿ, ನೀವೇ ಹಚ್ಚಿಬಿಡಿ ಎಂದಳು. ಆನಂದ ಕಡ್ಡಿಗೀರಿ ಅವಳ ಸಿಗರೇಟು ಹತ್ತಿಸಿ ತಾನೊಂದು ಹಚ್ಚಿಕೊಂಡ. ಇಬ್ಬರೂ ಮಾತನಾಡುತ್ತಾ ಹುಲ್ಲಿನ ಮೇಲೆ ಕುಳಿತರು. ಆನಂದ ಆಗ ಅವಳನ್ನು ಸರಿಯಾಗಿ ನೋಡಿದ. ಅವಳ ಹೊನ್ನಗೂದಲು ಗುಂಗುರು ಗುಂಗುರಾಗಿ ಬೆನ್ನಿನ ತುಂಬ ಹರಡಿಕೊಂಡಿತ್ತು. ಲಕ್ಷಣವಾಗಿ ಕತ್ತರಿಸಿದ ಹುಬ್ಬು, ವಿಪರೀತ ಬಣ್ಣ ಬಳಿದ ತುಟಿ ಅವಳಿಗೆ ವಿಲಕ್ಷಣ ಕಲೆಯ ಕಳೆಯನ್ನು ಕೊಟ್ಟಿದ್ದವು. ಆಕೆ ಹೊಗೆ ಬಿಡುತ್ತಾ ಕೇಳಿದಳು, ನಿಮ್ಮ ಹೆಸರೇನು? ಆನಂದ. ನಿಮ್ಮ ಹೆಸರು? ಬೆಟ್ಟಿ. ನಿಮ್ಮೂರು ಚೆನ್ನವೋ ನಮ್ಮೂರು ಚೆನ್ನವೋ? ನನಗೆ ನಮ್ಮ ದೇಶವೇ ಚೆನ್ನ. ಅವನ ಮಾತು ಕೇಳಿ ಬೆಟ್ಟಿ ಕಿಲಕಿಲನೆ ನಕ್ಕಳು. ಅವಳ ನಗು ಅವನಿಗೆ ಕಚಗುಳಿ ಇಟ್ಟಿತು. ನೀವೇನು ಮಾಡುತ್ತಿದ್ದೀರಿ?
ಬೆಟ್ಟಿ ಬೆಡಗಿನಿಂದ ಹುಬ್ಬೆತ್ತಿ, ನಾನೇ ಇಲ್ಲಿ ಟೈಪಿಸ್ಟ್ ಆಗಿದ್ದೀನಿ. ವಿರಾಮ ಕಾಲದಲ್ಲಿ ಅಂಗಡಿಗಳಲ್ಲಿ ಶೋಗರ್ಲ್ ಆಗಿ ನಿಲ್ಲುತ್ತೇನೆ. ಕೆಲವು ವೇಳೆ ಚಿತ್ರಕಾರರ ಮಾಡೆಲ್ ಆಗಿದ್ದೇನೆ ಎನ್ನುತ್ತಾ ಹಸಿರು ಕಣ್ಣುಗಳಿಂದ ಆನಂದನನ್ನು ತೀಕ್ಷ್ಣವಾಗಿ ನೋಡಿದಳು. ಆನಂದ ತಾನರಿಯದಂತೆ ಅವಳ ಬಳಿ ಸರಿದಿದ್ದ. ಕತ್ತಲು ಅವರನ್ನು ನುಂಗುತ್ತಾ ಬಂದಿತು. ಮಂಜು ಬೀಳಲಾರಂಭಿಸಿತು. ಇನ್ನು ಹೊರಡೋಣ. ಆನಂದ ಎದ್ದು ನಿಂತ. ಬೆಟ್ಟಿ ಆಕಳಿಸಿ ಮೈ ಮುರಿದು ಕೈ ಮೇಲೆ ನೀಡಿ ಆನಂದನ ಮುಖ ನೋಡಿದಳು. ಆನಂದನ ಮನಸ್ಸು ಒಂದು ಗಳಿಗೆ ಹಿಂಜರಿಯಿತು. ಹಿಂದೆ ತಾನು ನೋಡಿದ್ದ ತರುಣನಂತೆ ಕೈ ನೀಡಿ ಅವನು ಅವಳ ಕೈ ಹಿಡಿದು ಮೇಲೆಬ್ಬಿಸಿದ. ಬೆಟ್ಟಿ ಮೇಲೆದ್ದ ರಭಸಕ್ಕೆ ಅವಳ ಕೆನ್ನೆ ಅವನ ತುಟಿಗೆ ತಗುಲಿತು. ಅವಳ ಒರಟು ಕೂದಲು ಅವನ ಭುಜದ ಮೇಲೆ ದೊಪ್ಪನೆ ಬಿದ್ದಿ ಹರಿದಾಡಿತು. ಒಣಹುಲ್ಲಿಗೆ ಕಿಡಿ ತಗುಲಿದಂತಾಯಿತು. ಆನಂದ ಭ್ರಮಿಷ್ಠನಂತೆ ಅವಳ ಮುಖ ಕೈಲಿ ಹಿಡಿದು ಮುದ್ದಿಸಿದ. ಅವಳು ಇಲ್ಲಿ ಬೇಡ, ಮನೆಯಲ್ಲಿ ಎಂದು ಪಿಸುಗುಟ್ಟಿದಳು. ಇಬ್ಬರೂ ಜೊತೆಯಲ್ಲಿ ಹೊರಟರು. ದಾರಿಯಲ್ಲಿ ಸಿಕ್ಕಿದ ಬಾರ್ ನೋಡಿ ಬೆಟ್ಟಿ ಹೋಗೋಣವೇ ಎಂದಳು. ಇಬ್ಬರೂ ಬಾರಿನೊಳಗೆ ಬಂದರು. ಎರಡು ಗ್ಲಾಸ್ ಶಾಂಪೇನ್ ಕುಡಿದು ಬೆಟ್ಟಿಯ ರೂಮಿನ ಕಡೆ ಹೊರಟರು. ಬೆಟ್ಟಿ ಆನಂದನನ್ನು ಮನೆಯ ಹೊರಗೆ ನಿಲ್ಲಿಸಿ, ನೀನು ಇಲ್ಲಿಯೇ ಇರು, ನಾನು ಮನೆಯಾಕೆ ಎಲ್ಲಿದ್ದಾಳೆ ಎಂದು ನೋಡಿಕೊಂಡು ಬರುತ್ತೇನೆ. ಅವಳಿಗೆ ಬಾಯ್ ಫ್ರೆಂಡ್ಸ್ ಅನ್ನು ರೂಮುಗಳಿಗೆ ಕರೆದು ತರುವುದೆಂದರೆ ಆಗುವುದಿಲ್ಲ ಎಂದು ಹೇಳಿ ಒಳಗೆ ಹೋದಳು. ತನ್ನ ರೂಮಿನ ಬೀಗ ತೆಗೆದು ಆನಂದನನ್ನು ಸನ್ನೆ ಮಾಡಿ ಕರೆದಳು. ಆನಂದ ಒಂದು ಗಳಿಗೆ ಹಿಂದೆ ಮುಂದೆ ನೋಡಿದ. ಆದರೆ ಶಾಂಪೇನ್ ಪ್ರ ತನ್ನ ಪ್ರಭಾವವನ್ನು ಅವನ ಮೇಲೆ ಬೀರಿತು. ಮೈ ಕೊರೆಯುವ ಚಳಿ, ಶಾಂಪೇನ್ ಅವನನ್ನು ಒಳಗೆ ಹೋಗುವಂತೆ ಪ್ರೇರೇಪಿಸಿದವು. ಹಸಿವಿನಿಂದ ಕಂಗೆಟ್ಟಿದ್ದ ಆನಂದ ಬೆಟ್ಟಿಯನ್ನು ಹಿಂಬಾಲಿಸಿದ. ಆನಂದ ಒಳಗೆ ಹೋದೊಡನೆ ಬೆಟ್ಟಿ ರೂಮಿನ ಬಾಗಿಲು ಹಾಕಿದಳು. ಮೇಜಿನ ಮೇಲಿದ್ದ ದೀಪ ಹತ್ತಿಸಿ ಕುರ್ಚಿಯ ಮೇಲೆ ಕುಳಿತು ಶೂಸ್ ಕಳಚಿದಳು. ತಿಳಿ ಹಸಿರು ದೀಪ ಕೊಠಡಿಯಲ್ಲಿ ಬೆಳಗಿತು. ಬೆಟ್ಟಿಯ ಹಸಿರು ಕಣ್ಣುಗಳಲ್ಲಿ ಹಸಿರು ಕಿರಣಗಳು ಬೆರೆತು ಮತ್ತಿಷ್ಟು ಹಸಿರಾದವು. ಅನ್ನವನ್ನು ನೋಡುವ ಕ್ಷಾಮಪೀಡಿತನಂತೆ ತನ್ನನ್ನು ಹರಿದು ತಿನ್ನುವಂತೆ ನೋಡುತ್ತಿದ್ದ ಆನಂದನನ್ನು ನೋಡಿ ಬೆಟ್ಟಿ ನಕ್ಕು ದೀಪ ಆರಿಸಿದಳು.
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬೆಟ್ಟಿ ಎದ್ದು ಆನಂದನನ್ನು ಎಬ್ಬಿಸಿದಳು. ಆನಂದ ಚಳಿಗೆ ಮತ್ತಷ್ಟು ಮುದುರಿ ಮಲಗಿದ. ಏಳು, ಮನೆಯಾಕೆ ನೋಡಿದರೆ ಗಟ ಗಲಾಟೆಯಾಗುತ್ತದೆ. ಬೆಳಗಾಗುವುದಕ್ಕೆ ಮುಂಚೆಯೇ ಹೊರಟು ಹೋಗು. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಈಗ ಯೌವನದ ಒಂದು ಕಾಮದ ಬಯಕೆಗೆ ಆನಂದ ಕೂಡ ಇಂಗ್ಲೆಂಡಿನಲ್ಲಿ ಬಲಿಯಾಗಿದ್ದಾನೆ. ಈಗ ಮನೆಯಾಕೆ ಏನಾದರೂ ಆನಂದನನ್ನು ನೋಡಿ ಏನಾದರೂ ರಂಪ ಆಗುತ್ತಾ ಅಥವಾ ಏನಾಗುತ್ತೆ ಕತೆ ಎಂಬುದನ್ನ ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ನಿಮಗೆ ನಾನು ಓದುತ್ತಿರುವಂತಹ ಶೈಲಿ ಇಷ್ಟವಾಗಿದ್ದರೆ ಮತ್ತು ನಮ್ಮ ಕತೆಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಸ್ನೇಹಿತರೆ. ಈ ವಿಡಿಯೋದ ಅಂದರೆ ಈ ಸೋತು ಗೆದ್ದವಳು ಕಾದಂಬರಿಯ ಹಿಂದಿನ ಸಂಚಿಕೆಗಳ ಪ್ಲೇಲಿಸ್ಟನ ಲಿಂಕನ್ನು ಈ ವಿಡಿಯೋದ ಕೆಳಗಡೆ ಕೊಟ್ಟಿರ್ತೇವೆ. ಅದನ್ನು ಕ್ಲಿಕ್ ಮಾಡುವುದರ ಮುಖಾಂತರ ನಮ್ಮ ವಿಡಿಯೋಗಳ ಇತರೆ ಲಿಂಕ್ ಇತರೆ ಒಂದು ಲಿಂಕ್ಗಳನ್ನು ಕೂಡ ನೀವು ಪಡೆಯಬಹುದು. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ, ಶುಭ ದಿನ.